Hi guys, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್, ಈ ವಿಡಿಯೋ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನಾನು ಈ ವಿಡಿಯೋ ಮಾಡೋಕ್ಕೆ ನನಗೇನು ಶೈ ಅನ್ನಿಸ್ತಾ ಇಲ್ಲ, ನೋಡೋಕ್ಕೆ ನಿಮಗೆ ಶೈ ಅನಿಸುತ್ತೆ ಪ್ಲೀಸ್ ಸ್ಕಿಪ್ the video. ಯಾಕೆಂದರೆ ಇದು ಇನ್ಫಾರ್ಮೇಷನ್ ವಿಡಿಯೋ ಆಗಿರೋದ್ರಿಂದ ಯಾರ್ಯಾರು ಬ್ರೆಸ್ಟ್ ಫೀಡಿಂಗ್ ನಿಲ್ಲಿಸ್ಬೇಕು ಅಂತ ಇದ್ದೀರೋ ಅವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜ್ವರ ಬರದೆ ಆ ತಾಯಿಗೆ ಮಗುಗೆ ಇಬ್ರಿಗೂ ಜ್ವರ ಬರದೆ ಹೇಗೆ ಹಾಲು ಬಿಡಿಸೋದು ಅನ್ ಬಿಡಿಸಿದ್ದೀನಿ ನಾನು. ನಿಮಗೂ ಇದು ಯೂಸ್ಫುಲ್ ಆಗ್ಬೋದು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ನನ್ನ ಮಗಳಿಗೆ ಹಾಲು ಬಿಡಿಸೋಕ್ಕಿಂತ ಮುಂಚೆ ತುಂಬ ವೀಡಿಯೋನ ನೋಡಿದ್ದೆ. ಇದನ್ನೆಲ್ಲ ವೀಡಿಯೋ ಮಾಡಿ ಹಾಕೋಕ್ಕೆ ಏನು ನಾಚಿಕೆ ಅಲ್ವಾ? ಇನ್ಫಾರ್ಮೇಷನ್ ಸಿಗುತ್ತೆ, ಉಪಯೋಗ ಆಗುತ್ತೆ ಅಂದರೆ ಹಾಕ್ತಿದ್ದೀನಿ ಅಷ್ಟೇ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಇದೆಲ್ಲ ಮಾಡಲೇಬೇಕಾಗತ್ತೆ. ನಾಚ್ಕೊಂಡು ಕುತ್ಕೊಂಡ್ರೆ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಫಸ್ಟ್ ಆಫ್ ಆಲ್, ಯಾವಾಗ ಮಕ್ಕಳಿಗೆ ಹಾಲು ಬಿಡಿಸೋದು ಒಳ್ಳೇದು ಅಂತ ಹೇಳ್ತೀನಿ. ಡಬ್ಲ್ಯೂ ಎಚ್ ಒ ಪ್ರಕಾರ ಟೂ ಇಯರ್ಸ್ವರೆಗೂ ಮಕ್ಳಿಗೆ ಹಾಲು ಕುಡಿಸ್ಬೇಕು ಅಂತ ಹೇಳ್ತಾರೆ ಗೌರ್ಮೆಂಟಿಂದ. ಅದು ಒಳ್ಳೇದು. ಟೂ ಇಯರ್ಸ್ ನಮ್ಮ ಅಕ್ಕ ಅವರೆಲ್ಲ ಟೂ ಇಯರ್ಸೇ ಕುಡಿಸಿರೋದು. ನಾನು ಯಾಕೆ ಒನ್ ಆ್ಯಂಡ್ ಹಾಫ್ ಇಯರ್ಗೆ ಸ್ಟಾಪ್ ಮಾಡಿದೆ ಅನ್ನೋದನ್ನು ಹೇಳ್ತೀನಿ ಮುಂದೆ ವಿಡಿಯೋದಲ್ಲಿ. ಟೂ ಇಯರ್ಸ್ ಆದಷ್ಟು ಕುಡಿಸಿ. ನಾನು ಯಾವುದೇ ಫಾರ್ಮುಲಾ ಮಿಲ್ಕು, ಕೌ ಮಿಲ್ಕ್ ಯಾವುದೂ ಇಂಟ್ರೊಡ್ಯೂಸ್ ಮಾಡಿಲ್ಲ. ಕೌ ಮಿಲ್ಕ್ನ ನಾನು ಈ ರೀಸೆಂಟಾಗಿ ಒಂದು ಫಿಫ್ಟೀನ್ ಡೇಸಿಂದ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಹಾಲು ಬಿಡಿಸ್ಬೇಕು ಅನ್ನೋ ರೀಸನ್ಗೆ ಅವಳಿಗೆ ಅದನ್ನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಅವಳಿಗೆ ಒಂಥರ ಕೌ ಮಿಲ್ಕು ಕಫ ಆದಂಗೆ ಆಗ್ತಾಯಿತ್ತು ಅಂದ್ಬಿಟ್ಟು ಕುಡಿಸಿಲ್ಲ. ಬಟ್ ಒನ್ ಇಯರ್ ಬಿಫೋರ್ ನಾನಂತೂ ಅವಳಿಗೆ ಟಚ್ ಕೂಡ ಮಾಡಿಲ್ಲ, ಸರಿ ಸಹ ಕೌ ಮಿಲ್ಕ್ನ ಯೂಸ್ ಮಾಡಿಲ್ಲ, ಹಾಕ್ಬಾರ್ದು ಅನ್ನೋ ರೀಸನ್ಗೆ. ಇವಾಗ ಇವಾಗ ಹಾಲು ಬಿಡಿಸ್ಬೇಕು ಅಂತ ಶುರು ಮಾಡ್ಕೊಂಡಲ್ಲ, ಅವಾಗ ಅವಳಿಗೆ ಮಿಲ್ಕ್ ಇಂಟ್ರೊಡ್ಯೂಸ್ ಮಾಡಿದ್ದು. ಅದನ್ನು ಅವಳು ಕುಡಿಯೋದಿಲ್ಲ ಇಷ್ಟಪಟ್ಟು. ಬಟ್ ಏನು ಮಾಡೋದು ಅಂದ್ಬಿಟ್ಟು ನಾನೇ ಸ್ವಲ್ಪ ಫೋರ್ಸ್ಫುಲಿ ಫೀಡ್ ಮಾಡ್ತೀನಿ. ಯಾಕೆಂದರೆ ಬ್ರೆಸ್ಟ್ ಮಿಲ್ಕ್ಗೆ ಇನ್ಸ್ಟೆಡ್ ಆಫ್ ಏನಾದ್ರು ಸಿಗಬೇಕಲ್ವ, ಅದಕ್ಕೋಸ್ಕರ ನಾನು ಅವಳಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಯಾಕೆ ಅವಳಿಗೆ ಹಾಲನ್ನ ಬಿಡಿಸ್ದೆ one year one and half ಇಯರ್ಗೆ ಅಂತ ಅಂದರೆ, ನಾನು ಟೂ ಇಯರ್ಸ್ವರೆಗೂ ಕುಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಅವಳು ಏನೂ ಊಟ ಮಾಡ್ತಾ ಇರಲಿಲ್ಲ, ಊಟನೇ ತಿಂತಾ ಇರಲಿಲ್ಲ. ನಾನು ಅವಳಿಗೆ ಫೋರ್ಸ್ಫುಲ್ಲಿ ಫೀಡ್ ಮಾಡಬೇಕಿತ್ತು, ಅವಳು ಉಪ ಹೆಂಗೆ ಇರ್ತಾಳಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಊಟ ಏನೂ ಮಾಡಲ್ವಲ್ಲ ಅಂದ್ಬಿಟ್ಟು ಎಲ್ಲ ಹೇಳಿದ್ರು, ಸರಿ ಬಿಡಿಸ್ಬಿಡು ಇಷ್ಟಕ್ಕೆ ಅಂತ. ನನಗೇನು ಅವಳು ತೊಂದರೆ ಕೊಡ್ತಿರ್ಲಿಲ್ಲ. ನೈಟ್ ಸ್ವಲ್ಪ ಜಾಸ್ತಿ ಕುಡಿಯೋಳು, ಸ್ವಲ್ಪ ನಿದ್ದೆ ಡಿಸ್ಟರ್ಬ್ ಆಗೋದು ಅನ್ನೋದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಊಟ ಮಾಡ್ತಾ ಇರಲಿಲ್ಲ ಅದೊಂದು ರೀಸನ್ಗೆ, ಹಾಲು ಸ್ವೀಟ್ ಇರುತ್ತೆ ಅನ್ನೋದು ರೀಸನ್ಗೆ ಅವರು ಊಟ ಬಿಡ್ತಾರೆ ಅನ್ನೋದಕ್ಕೆ ಹಾಲನ್ನ ಬಿಡ್ಸೋಕ್ಕೆ ಡಿಸೈಡ್ ಮಾಡಿಕೊಂಡೆ ನಾನು.
ಡಿಸೈಡ್ ಮಾಡಿದಾಗ ನನಗೆ ನನ್ನ ಕಸಿನ್ ಒಬ್ಬರು ಹೇಳಿದ್ದು ಅಲೋವೆರಾ ಹಚ್ಚಿ ಅಪ್ಲೈ ಮಾಡಿ ಮಾಡಿದ್ರೆ ಅವಳು ಬಿಡ್ತಾಳೆ ಅಂತ. ಅವ್ರ ಪಾಪುಗೆ ಅದು ವರ್ಕೌಟ್ ಆಯಿತು, ಇದನ್ನು ವರ್ಕೌಟ್ ಆಗ್ಬೋದು, ನೀವು ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ, ಅಲೋವೆರಾ ಅಪ್ಲೈ ಮಾಡಿದ್ರೆ ಬಿಡ್ತಾರೆ ಅಂತ. ಬಟ್ ನಾನು ಅದನ್ನು ಅಪ್ಲೈ ಮಾಡಿದೆ, ಹೇಳಿ ಕೇಳಿದ ತಕ್ಷಣ ನಾನು ಅಪ್ಲೈ ಮಾಡಿದೆ. ಅದನ್ನು ಅಲ್ಲಿಂದ ಇಲ್ಲಿವರೆಗೂ ನಾನು ಅಪ್ಲೈ ಮಾಡಿಕೊಂಡೇ ಬಂದೆ. ಬಟ್ ಅವಳು ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಬೇವಿನ ಸೊಪ್ಪು ಅಪ್ಲೈ ಮಾಡಿದೆ, ಅದನ್ನು ಬಿಟ್ಟಿಲ್ಲ. ಅವಳು ಮೊಂಡಿ ಅದನ್ನು ನನ್ನ ಹತ್ರ ರಂಪ ಮಾಡಿಕೊಂಡು ನನ್ನ ಹತ್ರ ಜಗಳ ಮಾಡಿ ನನಗೆಲ್ಲ ಹೊಡೆದು ಕಿರ್ಚ್ಕೊಂಡು ಕುತ್ಕೊಂಡ್ಬಿಡೋಳು. ಇನ್ನೇನು ಮಾಡೋದಂತ ಅವಳಿಗೆ ಫೀಡ್ ಮಾಡ್ತಾಯಿದ್ದೆ. ಅದಾದಮೇಲೆ ಇವಾಗ ಇವಾಗ ಹೆಂಗೆ ಅಂತ ಅಂದರೆ, ಸರಿ ಅವಳು ಯಾವಾಗ ಬಿಡ್ತಾಳೋ ಬಿಟ್ಬಿಡ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ. ಇವಾಗ ಗೌರಿ ಹಬ್ಬ ಬಂತಲ್ಲ, ಗೌರಿ ಗಣೇಶ ಹಬ್ಬ. ಗೌರಿ ಗಣೇಶ ಹಬ್ಬದಲ್ಲಿ ಮನೇಲೆಲ್ಲ ಇರ್ತಾರೆ, ಅದೊಂದು ಮರ್ಸ್ಬೋದು ಅವಳಿಗೆ ಅನ್ನೋ ರೀಸನ್ಗೆ ನಾನೇನು ಮಾಡಿದೆ, ಈಗ ಬುಧವಾರ ಅನಿಸುತ್ತೆ, ಬುಧವಾರ ಏನೋ ಇತ್ತು, ಊರಿಗೆ ಹೋಗಿ ಬಂದು ಎಲ್ಲ ಎಲ್ಲ ಆಯ್ತಲ್ಲ, ಮುಡಿ ಕೊಟ್ಟಿದ್ದಾಯ್ತು, ವ್ಯಾಕ್ಸಿನೇಷನ್ ಆಯಿತು, ಇನ್ನು ಸ್ವಲ್ಪ ಟ್ರೈ ಮಾಡೋಣ ಅಂತ ಮಾಡಿದೆ. ಒನ್ ಡೇ ಏನೋ ಮನೆ ಕ್ಲೀನಿಂಗಲ್ಲಿ ಮನೇಲಿ ನಾನು ಮಮ್ಮಿ ಡ್ಯಾಡಿ ಎಲ್ಲ ಇದ್ದಿದ್ದರಿಂದ ಅವಳಿಗೆ ಮನೆ ಕ್ಲೀನ್ ಮಾಡೋದು, ನಾನು ಸ್ವಲ್ಪ ಆಚೆ ಹೋಗೋದು, ರೇಷನ್ ಎಲ್ಲ ತರೋದೆಲ್ಲ ಜಾಸ್ತಿ ಆಯ್ತಲ್ಲ, ಅವಳನ್ನ ಕಂಪ್ಲೀಟಾಗಿ ಬೆಳಿಗ್ಗೆ ಎದ್ದಾಗಿಂದನೂ ಅವಳಿಗೆ ಫೀಡ್ ಮಾಡೇ ಇಲ್ಲ ನಾನು. ಅವಳು ಏನು ಕೇಳಲಿಲ್ಲ, ಬಟ್ ಈವ್ನಿಂಗ್ ಒಂದ್ಸಲ ಕೇಳಿದ್ಲು, ಈವ್ನಿಂಗು ಕುಡಿಸ್ಲಿಲ್ಲ. ಇನ್ನೇನು ಬೆಳಗ್ಗೆಯಿಂದ ಸಂಜೆವರೆಗೂ ಕುಡ್ಸಿಲ್ವಲ್ಲ ಅಂದ್ಬಿಟ್ಟು ಅವಳನ್ನ ನಮ್ಮ ಮಮ್ಮಿ ಡ್ಯಾಡಿ ಹತ್ರ ರೂಮಲ್ಲಿ ಕೊಟ್ಬಿಟ್ಟೆ, ಮಲಗಿಸ್ಕೊಳ್ಳಿ ಸ್ವಲ್ಪ ಇದು ಮಾಡಿ ಅಂತ. ಅವರು ಮಲಗಿಸ್ಕೊಂಡ್ರು. ನೈಟು ಸ್ವಲ್ಪ ಅವಳು ಹಠ ಮಾಡ್ತಾ ಇಲ್ಲ, ಅಂದರೆ ನಿದ್ದೆ ಮಾಡಿದ್ಲು ಆರಾಮಾಗಿ. ನಾನು ಎಚ್ಚರ ಆದಾಗ ಒಂದ್ಸಲ ಕೌ ಮಿಲ್ಕ್ನ ಹಾಟ್ ವಾಟರ್ ಬಾಟಲಲ್ಲಿ ಹಾಕಿ ಇಟ್ಟಿದ್ದೆ, ಅದನ್ನು ಒಂದ್ಸಲ ಫೀಡ್ ಮಾಡಿಸಿ ಮತ್ತೆ ನಮ್ಮ ಡ್ಯಾಡಿ ಮಮ್ಮಿ ಮಲಗಿಸ್ಕೊಂಡ್ರು ಅವಳನ್ನ. ಅದಾದಮೇಲೆ ನೆಕ್ಸ್ಟ್ ಡೇ ಗುರುವಾರ ಬಾಗ್ನ ಕೊಡೋಕೆ ಹೋಗ್ಬೇಕಿತ್ತು ಎಲ್ರಿಗೂ, ನಮ್ಮ ಅಕ್ಕ ಮತ್ತು ನಮ್ಮ ಡ್ಯಾಡಿ ಅವ್ರ ಅಕ್ಕ ಅವ್ರಿಗೆಲ್ಲ ಕೊಡೋಕೆ ಹೋಗ್ಬೇಕಿತ್ತು ಅಂದ್ಬಿಟ್ಟು, ಸರಿ ಮನೇಲಿರೋದ್ಕಿಂತ ಮ ಆಚೆ ಹೋದರೆ ಅವಳು ಮರಿತಾಳೆ ಅನ್ನೋದಕ್ಕೆ ನೈಟು ಬುಧವಾರ ಮಾರ್ನಿಂಗಿಂದ ನೈಟ್ ಕೊಟ್ಟಿಲ್ಲ, ನೈ ಗುರುವ ಬುಧವಾರ ನೈಟು ಕೊಟ್ಟಿಲ್ಲ, ಗುರುವಾರ ಮಾರ್ನಿಂಗು ಕೊಟ್ಟಿಲ್ಲ. ಅದಾದಮೇಲೆ ಬಂದು ಗುರುವಾರ ನನಗೆ ಸ್ವಲ್ಪ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಪೇಯ್ನ್ ಆಗಿ ನಾನೇನು ಮಾಡಿದೆ, ಬಿಸಿನೀರಲ್ಲಿ ಚೆನ್ನಾಗಿ ಬಿಸಿನೀರು ಹಾಕೊಂಡು ಸ್ನಾನ ಮಾಡಿದೆ. ಬಿಸಿನೀರು ಹಾಕೊಂಡು ಸ್ನಾನ ಮಾಡಿಬಿಟ್ಟು ಹಾಟ್ ವಾಟರ್ ಬ್ಯಾಗಿಗೆ ಸ್ವಲ್ಪ ಹಾಟ್ ವಾಟರ್ ಬ್ಯಾಗ್ ಹಾಕ್ಕೊಂಡು ಇಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಕಮ್ಮಿ ಆಯಿತು. ಇವಳು ರಂಪ ಹಠ ಮಾಡೋಕೆ ಜಾಸ್ತಿ ಮಾಡಿಬಿಟ್ಲು, ಬೇಕು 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 ಅನ್ನೋದನ್ನ ಹಠ ಮಾಡೋಕೆ ಜಾಸ್ತಿ ಮಾಡಿಬಿಟ್ಲು. ಸರಿ ನಾನೇನು ಮಾಡಿದೆ, ಕು ಫೀಡ್ ಮಾಡಿಸ್ದೆ. ಮಮ್ಮಿ ಹೇಳ್ತು ಒಂದ್ಸಲ ಫೀಡ್ ಮಾಡಿಸು ಏನಾಗೋದಿಲ್ಲ ಅಂತ. ಒಂದು ಸಲ ಫೀಡ್ ಮಾಡಿಸಿದ್ಕೆ ನನಗೂ ಪೇಯ್ನ್ ಕಮ್ಮಿ ಆಯಿತು, ಅವಳು ಆರಾಮಾಗಿ ಆದ್ಲು. ಸರಿ ಇನ್ನೇನು ಫೀಡ್ ಮಾಡಿಸಿದ್ನಲ್ಲ ಗಣೇಶ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆಲ್ಲ, ಗಣೇಶ ಹಬ್ಬಕ್ಕೆಲ್ಲ ಅವಳು ಆ್ಯಕ್ಟಿವ್ ಇರೋದಿಲ್ಲ, ಕುಡಿಸ್ಬಿಡೋಣ ಅಂತ ನೈಟು ಕುಡಿಸ್ದೆ. ನೈಟು ಒಂದು ಮೂರು ನಾಲ್ಕು ಸಲ ಎತ್ತು ಕುಡ್ಕೊಂಡ್ಲು. ಇದಾದಮೇಲೆ ನೆಕ್ಸ್ಟು ಗಣೇಶ ಹಬ್ಬ. ಗಣೇಶ ಹಬ್ಬದ ದಿನನೂ ಬೆಳಗ್ಗೆಯಿಂದ ಸಂಜೆವರೆಗೂ ಕುಡಿಸಿಲ್ಲ.
ಗುರುವಾರ ನೈಟ್ ಮಾತ್ರ ಕುಡಿದ್ಲು, ಮತ್ತು ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಕುಡ್ದಿಲ್ಲ. ಮತ್ತು ಶುಕ್ರವಾರ ಕು ಬೆಳಗ್ಗೆಯಿಂದ ಸಂಜೆಯಿಂದ ಕುಡ್ದಿಲ್ಲ. ಮತ್ತು ನೆಕ್ಸ್ಟ್ ಡೇ ನಾನು ಗೃಹ ಪ್ರವೇಶಕ್ಕೆ ಹೋಗ್ಬೇಕಿತ್ತು. ಗಣೇಶ ಹಬ್ಬ ಆದ ನೆಕ್ಸ್ಟ್ ಡೇ ಗೃಹ ಪ್ರವೇಶಕ್ಕೆ ಹೋಗ್ಬೇಕಿತ್ತು. ಅಲ್ಲೆಲ್ಲ ಇಂತ ಆದರೂ ನಮಗೇನಾದ್ರು ನನಗೇನಾದ್ರು ಪೇಯ್ನ್ ಬಂದುಬಿಟ್ರೆ, ಇಲ್ಲ ಅವಳಿಗೇನಾದ್ರು ಜ್ವರ ಬಂದುಬಿಟ್ರೆ ಅನ್ನೋ ರೀಸನ್ಗೆ ಅವತ್ತು ಕುಡಿಸ್ದೆ ನಾನು. ಯಾವತ್ತು ಶುಕ್ರವಾರ ಶನಿವಾರ ಗಣೇಶ ಹಬ್ಬದ ದಿನನೂ ಕುಡಿಸ್ದೆ. ಗಣೇಶ ಹಬ್ಬದ ದಿನನೂ ಕುಡಿಸಿ ನೆಕ್ಸ್ಟ್ ಡೇ ಭಾನುವಾರ ಅನ್ಸುತ್ತೆ, ಹಾಂ ಭಾನುವಾರ ಕರ್ಕೊಂಡು ಹೋದ್ವಿ, ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋದ್ವಿ. ಮಾರ್ನಿಂಗು ಮಾರ್ನಿಂಗ್ ಕುಡ್ಸ್ಕೊಂಡು ಹೋಗಿದ್ದು ಅಷ್ಟು ಕುಡ್ಸಿದ್ದಷ್ಟೇ. ಇನ್ನು ಸಂಜೆವರೆಗೂ ಅವಳು ಕೇಳಲಿಲ್ಲ. ಅದಾದಮೇಲೆ ನಾನು ಮತ್ತೆ ಫೀಡ್ ಮಾಡಲೇ ಇಲ್ಲ ಅವಳಿಗೆ. ಅವಳು ಏನು ಕೇಳಲಿಲ್ಲ, ನಾನು ಏನು ಮಾಡಿ ಕುಡಿಸ್ಲಿಲ್ಲ. ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಇನ್ಸ್ಟೆಡ್ ಆಫ್ ನಾನು ಫ್ರೂಟ್ಸು, ಕೌ ಮಿಲ್ಕು ಇದನ್ನು ಕೊಟ್ಕೊಂಡು ಹೋದೆ. ಮತ್ತು ನೈಟು ಮಮ್ಮಿ ಡ್ಯಾಡಿ ಹತ್ರ ಕಂಪ್ಲೀಟಾಗಿ ಬಿಟ್ಬಿಟ್ಟೆ. ಅವಳು ಏನು ಮಾಡಿದ್ಲು, ಒಂದು ದಿನ ಒನ್ ಟೈಮ್ ಎದ್ದು ಕುಡಿದ್ಲು, ಇನ್ನೊಂದು ದಿನ ಒಂದು ದಿನ ಎರಡು ಗಂಟೆ ರಾತ್ರಿಗೆ ಎದ್ದು ಕೌ ಮಿಲ್ಕ್ ಕಾಯಿಸ್ಬಿಟ್ಟು ಕುಡಿಸ್ದ್ವಿ. ಇನ್ನೊಂದು ದಿನ ಐದು ಗಂಟೆಗೆ ಎದ್ದು ಕುಡಿದ್ಲು. ಇನ್ನೊಂದು ದಿನ ಎದೊಳ್ನೇ ಇಲ್ಲ, ಹಂಗೆ ಆರಾಮಾಗಿ ಮಲ್ಕೊಂಡ್ಲು. ಇವಾಗ ಅವಳಿಗೂ ಏನು ಅಂತ ಅನ್ನಿಸ್ಲಿಲ್ಲ, ನನಗೂ ಏನು ಅಂತ ಅನ್ನಿಸ್ಲಿಲ್ಲ. ಅದಾದ್ಮೇಲೆ ನನಗೂ ಏನಾದ್ರು ಹಾಲು ಕಟ್ಕೊಂಡಿದೆ, ಇಲ್ಲ ನನಗೂ ಪೇಯ್ನ್ ಆಗ್ತಿದೆ ಅಂತ ಯಾವ ಅನ್ನಿಸ್ಲೇ ಇಲ್ಲ, ಸ್ವಲ್ಪನೂ ಪೇಯ್ನ್ ಬರಲಿಲ್ಲ ನನಗೆ. ಯಾಕಂದರೆ ನಾನು ಒನ್ ಒನ್ ಟೂ ಡೇಸ್ ಮಾತ್ರ ಬರೀ ಒನ್ ಒನ್ ಟೈಮ್ ಕುಡ್ಸ್ಕೊಂಬಂದೆ. ಫುಲ್ ನೈಟೆಲ್ಲ ಕುಡಿಸ್ಲಿಲ್ಲ, ಫುಲ್ ಡೇ ಎಲ್ಲ ಕುಡಿಸ್ಲಿಲ್ಲ, ಬರೀ ನೈಟ್ ನೈಟ್ ಮಾತ್ರ ಕುಡಿಸ್ದೆ ಅಷ್ಟೇ. ಅವಳು ಮರ್ತ್ಕೊಂಡ್ಲಲ್ಲ, ಸ್ವಲ್ಪ ಸ್ವಲ್ಪ ಗ್ರ್ಯಾಜುಯಲಿ ಕಮ್ಮಿ ಆಯಿತು. ಒಂದೇ ಸಲ ಈ ಥರ ಬಿಡ್ಸೋಕೆ ಹೋದರೆ ನನಗೆ ಥರ್ಸ್ಡೇ ಪೇಯ್ನ್ ಬಂದ್ಬಿಟ್ಟು, ಫ್ರೈಡೇ ಪೇಯ್ನ್ ಬಂದಿತ್ತು, ಗೌರಿ ಹಬ್ಬದ ದಿನ ಪೇಯ್ನ್ ಬಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಒಂದೇ ಸಲ ಕುಡ್ಸಿದ್ ಬಿಟ್ಟರೆ ಬಿಡಿಸಿದ್ರೆ ತುಂಬ ಕಷ್ಟ ಆಗುತ್ತೆ. ಅದಾದಮೇಲೆ ನಾನು ಮತ್ತೆ ಒಂದು ಸಲ ಕುಡ್ಸಿದ್ನಲ್ಲ, ಒಂದು ಸಲ ಕುಡ್ಸಿದ್ರು ನಮ್ಗೆ ಅಷ್ಟೊಂದು ಪೇಯ್ನ್ ರಿಲೀಫ್ ಆಗುತ್ತೆ. ನನಗೂ ಆ ಪೇಯ್ನ್ ರಿಲೀಫ್ ಆಯಿತು, ಅವಳಿಗೂ ಜ್ವರ ಏನೂ ಬರಲಿಲ್ಲ. ಅವಳು ಇವಾಗ ಹಠನೂ ಮಾಡಲ್ಲ, ಏನಿಲ್ಲ. ಅಜ್ಜಿ ತಾತನ ಹತ್ರ ಆರಾಮಾಗಿ ಮಲ್ಕೊಂಡಿದ್ಲು. ನಾವು ನಿನ್ನೆಯಿಂದ ನನ್ನ ಹತ್ರ ಮಲ್ಸ್ಕೊಂಡೆ, ನೆನ್ನೆನೂ ಏನೂ ಕೇಳಲಿಲ್ಲ. ನನ್ನ ಹತ್ರ ಕೇಳ್ತಾಳೆ, ಕೇಳಿದಾಗ ಈ ಟಚ್ ಮಾಡ್ತಾಳೆ ನನ್ನ. ಟಚ್ ಮಾಡಿದಾಗ ನಾನು ಅವ್ರ ಅಪ್ಪ ಇರ್ತಾರಲ್ಲ, ಅವ್ರು ತಟ್ಬಿಟ್ಟು ಮಲಗಿಸ್ತಾರೆ. ಅವ್ರು ತಟ್ಬಿಟ್ಟು ಮಲಗಿಸ್ಕೊಂಡ್ರೆ ಆರಾಮಾಗಿ ಮಲ್ಕೋತಾಳೆ. ಈ ಥರ ಮಾಡಿದ್ರೆ ಇಬ್ರಿಗೂ ಆರಾಮ್ ಅಂತ ಅನಿಸುತ್ತೆ. ಬಿಫೋರ್ ಒಂದೇ ಸಲ ಇಲ್ಲ ಅಪ್ಲೈ ಮಾಡಿ ಏನಾದ್ರು ಬಿಟ್ ಬಿಡ್ಸೋಕ್ಕೆ ನೋಡಿದ್ರೆ ಇಬ್ರಿಗೂ ಜ್ವರ ಬರುತ್ತೆ, ಇಲ್ಲ ಅವಳಿಗೆ ಜ್ವರ ಬರುತ್ತೆ, ಇಲ್ಲ ನನಗೆ ಜ್ವರ ಬರುತ್ತೆ. ಸೊ ಇದು ಇನ್ಫಾರ್ಮೇಷನ್, ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ತಿಳಿಸಿ. ಏನಾದ್ರು ಕ್ವೆಶನ್ಸ್ ಇದ್ದರೆ, ನಾನೇನಾದ್ರು ರಪ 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 ಅಂತ ಹೇಳ್ಕೊಂಡು ಹೋಗಿದ್ರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಕ್ವೆಶನ್ಸ್ ಇದ್ದರೆ ಪ್ಲೀಸ್ ಕೇಳಿ. ನಾ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೂ ಏನು ಅನ್ನಿಸ್ತು ಗೊತ್ತಿಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. Breast feeding journey beautiful journey. ಒಂದು ಮಗು ಹುಟ್ಟಾಗಿಂದ ನನಗೇನು ಪ್ರಾಬ್ಲಮ್ ಆಗಿಲ್ಲ ಅವಳಿಗೆ ಫೀಡಿಂಗಿಗೆ. ಅದು ಇವಾಗ ಬಿಡ್ಬೇಕಾದ್ರೂ ನನಗೇನೂ ತೊಂದರೆ ಕೊಟ್ಟಿಲ್ಲ ಅವಳು. ಲ್ಯಾಚಿಂಗು ಮಾಡ್ತಾ ಇರಲಿಲ್ಲ, ಏನೂ ಇಲ್ಲ, ಆರಾಮಾಗಿ ಕುಡ್ಕೊಂಡು ಬಂದ್ಲು. ಬಟ್ ಊಟ ಬಿಡ್ಸ್ ಊಟ ಚೆನ್ನಾಗಿ ತಿನ್ನಲಿ ಅನ್ನೋ ರೀಸನ್ಗೆ ನಾನು ಅವಳಿಗೆ ಹಾಲು ಬಿಡಿಸ್ದೆ ಅಷ್ಟೇ. ಸೊ ಗೈಸ್, ನೀವು ಏನಾದ್ರು ಹಾಲು ಬಿಡಿಸ್ಬೇಕು ಅಂತ ಇದ್ರೆ ಗ್ರ್ಯಾಜುಯಲ್ಲೇ ಬಿಡಿಸಿ. ಅಂದರೆ ಅವ್ರನ್ನ ಬಿಟ್ಟು ಹೋಗೋದು, ಎಲ್ಲೋ ಒಂದು ಕಡೆ ಅಜ್ಜಿ ತಾತನ ಮನೆಯಲ್ಲಿ ಬಿಡೋದು, ಇಲ್ಲ ಬೇರೆ ಕಡೆ ಬಿಟ್ಬಿಡೋದು, ಇದೆಲ್ಲ ತುಂಬ ತಪ್ಪು ಅನ್ಸುತ್ತೆ. ಅವ್ರ ಮುಂದೆನೇ ಇದ್ಕೊಂಡು ಬಿಟ್ಟರೆ ಅವ್ರಿಗೂ ಜ್ವರ ಬರೋದಿಲ್ಲ. ಆದಷ್ಟು ಜೊತೆಗೆ ಇದ್ದು ಅವ್ರಿಗೆ ಹಾಲು ಬಿಡ್ಸೋದನ್ನ ನೋಡಿ. ನನಗಂತೂ ನನ್ನ ಮಗಳನ್ನ ಒಂದಿನನೂ ಎಲ್ಲಾರು ಕಳಿಸಿ ಅವಳು ನನ್ನ ನೆನ್ಸ್ಕೋತಾಳೆ ಅಂದ್ರೆ ನನಗೆ ಬೇಜಾರಾಗ್ಬಿಡುತ್ತೆ. ಅದು ಈ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕಾದ್ರೆ ಅವು ಎಲ್ಲೋ ಕಳಿಸ್ಬಿಟ್ಟು ಬಿಡ್ಸೋದಂದ್ರೆ ನನ್ನ ಕೈಲಂತೂ ಆಗೋದಿಲ್ಲ. ನಿಮ್ಗೂ ಯಾರಿಗ್ಯಾರಿಗೆ ಈ ಥರ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫೈನಲಿ ಅವಳಿಗೆ ಹಾಲು ಬಿಡ್ಸಿದ್ದೀನಿ. ಇವಾಗ ಅವಳಿಗೆ ಹಾಲು ಬಿಡ್ಸಿರೋದಕ್ಕೆ ಇನ್ಸ್ಟೆಡ್ ಆಫ್ ಒಳ್ಳೆ ಫುಡ್ ತಿನ್ನಿಸ್ಬೇಕು, ಅಂದರೆ ಪ್ರೋಟೀನ್, ಸೊಪ್ಪು, ತರಕಾರಿ ಇದನ್ನೆಲ್ಲ ಜಾಸ್ತಿ ಇಂಟ್ರೊಡ್ಯೂಸ್ ಕೊಡಬೇಕು ಅವಳಿಗೆ. ಅವಳು ಊಟ ಅಂದರೆ ಊಟನೇ ಕಂಪ್ಲೀಟಾಗಿ ಮಾಡ್ತಾನೆ ಇರಲಿಲ್ಲ, ಅದೇ ನನಗೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಅವಳು ಊಟ ಮಕ್ಕ ಚೆನ್ನಾಗಿ ಮಾಡಿದ್ದಿದ್ರೆ ನಾನು ಟೂ ಇಯರ್ಸ್ವರೆಗೂ ಫೀಡ್ ಮಾಡಿಸ್ತಾ ಇದ್ದೆ ಅವಳಿಗೆ. ಇನ್ನು ಸೊ ಇವಾಗ ಅವಳು ಆರಾಮಾಗಿದ್ದಾಳೆ, ನಾನು ಆರಾಮಾಗಿದ್ದೀನಿ, ಇಬ್ರಿಗೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಇಬ್ರಿಗೂ ಜ್ವರ ಬಂದಿಲ್ಲ. ಸೊ ಈ ಟಿಪ್ಸ್ ನಿಮಗೆ ಇನ್ಫಾರ್ಮೇಷನ್ ಆಗಿರುತ್ತೆ ಅಂತ ಅನ್ಕೋತೀನಿ, ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. Full ನೋಡಿದ್ದಕ್ಕೆ thank you so much. ಇನ್ಸ್ಟಾಗ್ರಾಮಲ್ಲಿ Rashmi Gowda rush ಅಪ್ಪಿ ಅನ್ ರಶ್ ಅಪ್ಪಿಗೌಡ ಅಂತ ಇದೆ. ಪ್ಲೀಸ್ ನನ್ನ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. Thank you for watching.